ನಾನು ವರ್ಷಗಳಿಂದ ಒಂದು ಉದ್ದ ಬಾಳೆಹಣ್ಣು ಖರೀದಿಸಲು ಸಾಧ್ಯವಾಗಿಲ್ಲ. ನಿಮ್ಮ ಚಿಕ್ಕಪ್ಪ ಬೇರೆ ಊರಿಗೆ ಕೆಲಸಕ್ಕಾಗಿ ಹೋಗಿ ತಿಂಗಳಿಗೊಮ್ಮೆ ಮಾತ್ರ ಬರುತ್ತಾರೆ. ನಾನು ಅದರಿಂದ ಹೇಗೆ ತೃಪ್ತನಾಗಲು ಸಾಧ್ಯ? ಚಿಕ್ಕಮ್ಮ ಹೀಗೆ ಹೇಳಿ ದುಃಖಿತರಾದರು. ನಂತರ ನಾನು ಅವರ ಹತ್ತಿರ ಕುಳಿತೆ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರಾ ಫೂಲ್ ಮತ್ತು ನನಗೆ 24 ವರ್ಷ. ನಾನು ಅಂತಹ ಚಿಕ್ಕಮ್ಮನನ್ನು ಹುಡುಕುತ್ತಿದ್ದೆ, ಕಬ್ಬನ್ನು ಆನಂದಿಸುವ ಒಬ್ಬ ಚಿಕ್ಕಮ್ಮ. ಕೆಲವು ದಿನಗಳ ನಂತರ ಒಬ್ಬ ಸ್ನೇಹಿತನ ತಾಯಿ ಕಬ್ಬಿನ ರಸವನ್ನು ಕುಡಿಯಲು ಬಯಸುತ್ತಿರುವಂತೆ ನನಗೆ ಒಂದು ಸ್ಮೈಲ್ ನೀಡಿದರು. ನನ್ನ ಸ್ನೇಹಿತನ ತಾಯಿ ತುಂಬಾ ಒಳ್ಳೆಯವರು. ಅವರು ದೊಡ್ಡ ಅಂಗಡಿಯನ್ನು ಹೊಂದಿದ್ದಾರೆ ಮತ್ತು ತುಂಬಾ ಸುಂದರವಾಗಿದ್ದಾರೆ. ನಾನು ಅವರನ್ನು ನೋಡಿದಾಗ ಅವರು ಪ್ರತಿಯಾಗಿ ಮುಗುಳ್ನಕ್ಕರು. ನಾನು ನನ್ನ ಸ್ನೇಹಿತನನ್ನು ನೋಡಿದೆ. ಅವನು ಪುಸ್ತಕದಲ್ಲಿ ಮಗ್ನನಾಗಿದ್ದನು, ಏನೋ ಓದುತ್ತಿದ್ದನು. ನಂತರ ಚಿಕ್ಕಮ್ಮ ಒಳಗೆ ಹೋದರು ಮತ್ತು ನಾನು ಮನೆಗೆ ಮರಳಿದೆ. ನಾನು ಏನು ಮಾಡಬೇಕು ಮತ್ತು ನನಗೆ ಇನ್ನೊಂದು ಅವಕಾಶ ಯಾವಾಗ ಸಿಗುತ್ತದೆ ಎಂದು ಯೋಚಿಸಲು ಪ್ರಾರಂಭಿಸಿದೆ. ನಾನು ಈ ಸ್ನೇಹಿತನ ತಾಯಿಯೊಂದಿಗೆ ಸ್ನೇಹ ಬೆಳೆಸಿದ ಮರುದಿನ ನನಗೆ ಅವನ ತಾಯಿಯಿಂದ ಕರೆ ಬಂತು. ಅವರಿಗೆ ಕೆಲವು ಕೆಲಸಗಳಲ್ಲಿ ನನ್ನ ಸಹಾಯ ಬೇಕು ಎಂದು ಹೇಳಿದರು. ನನ್ನ ಸ್ನೇಹಿತ ಆಗ ಊರಿನ ಹೊರಗೆ ಇದ್ದ. ಅವನು ತನ್ನ ತಂದೆಯನ್ನು ಭೇಟಿಯಾಗಲು ಹೋಗಿದ್ದ. ಅವನ ತಂದೆ ಬೇರೆ ನಗರದಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ತಿಂಗಳಿಗೊಮ್ಮೆ ಮಾತ್ರ ಮನೆಗೆ ಬರುತ್ತಿದ್ದರು. ಆಂಟಿ ಇಂದು ನನಗೆ ಕರೆ ಮಾಡಿದ್ದರಿಂದ ಸ್ವಲ್ಪ ಮಜಾ ಇರಬೇಕೆಂದು ನನಗೆ ತಕ್ಷಣ ಅರ್ಥವಾಯಿತು. ಹಾಗಾಗಿ ನಾನು ಬೇಗನೆ ಆಂಟಿಯ ಮನೆಗೆ ತಲುಪಿದ. ನಾನು ಅಲ್ಲಿಗೆ ತಲುಪಿದ ತಕ್ಷಣ ನನ್ನ ಸ್ನೇಹಿತೆಯ ತಾಯಿ ತಮ್ಮ ಕಾರನ್ನು ಸಿದ್ಧವಾಗಿಟ್ಟಿರುವುದನ್ನು ನಾನು ನೋಡಿದೆ. ಆಂಟಿ ತಮ್ಮ ಕೋಣೆಯ ಮೇಲಿನ ಶೆಲ್ಫ್ನಲ್ಲಿ ಇರಿಸಿದ್ದ ಕೆಲವು ಸಾಮಾನುಗಳನ್ನು ಹೊರತೆಗೆಯಲು ನನ್ನನ್ನು ಕೇಳಿದರು. ನಾನು ಏಣಿಯ ಮೇಲೆ ನಿಂತು ಸಾಮಾನುಗಳನ್ನು ತೆಗೆದು ಆಂಟಿಗೆ ಕೊಡುತ್ತಿದ್ದೆ. ಅವಳು ತನ್ನ ಗೌನಿನಲ್ಲಿ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದಳು. ಆಂಟಿ ಪ್ರೀತಿಯಿಂದ ನನ್ನನ್ನು ಕೇಳಿದಳು, ಮಗನೇ, ಏನಾಯಿತು? ಎಲ್ಲವೂ ಸರಿಯಾಗಿದೆಯೇ? ನಾನು ಹೇಳಿದೆ, ಹೌದು ಆಂಟಿ, ನಾನು ಸ್ವಲ್ಪವೂ ನಿದ್ದೆ ಮಾಡಿಲ್ಲ. ಅದಕ್ಕಾಗಿಯೇ ನಾನು ಸ್ವಲ್ಪ ದಣಿದಿದ್ದೇನೆ. ನಾನು ಮಾತು ಮುಗಿಸುವ ಮೊದಲೇ ಆಂಟಿ, ಸರಿ, ಕೆಲವೊಮ್ಮೆ ನೀವು ಕೆಳಗೆ ಬರುತ್ತೀರಿ ಅಂದರು. ನಂತರ ಆಂಟಿ, ನಾನು ಚಹಾ ಮಾಡಿ ತರುತ್ತೇನೆ ಎಂದಳು. ನಾನು, ಸರಿ, ನನಗೂ ಭಯವಾಗುತ್ತಿದೆ, ಆದರೆ ನಾನು ಕಾರು ಚಲಾಯಿಸಬೇಕಾಯಿತು. ಆಂಟಿ ಹಿಂತಿರುಗಿದಾಗ ನಾನು ಸಾಮಾನ್ಯವಾಗಿರಲು ಪ್ರಯತ್ನಿಸಿದೆ. ಆಂಟಿ ಹಿಂತಿರುಗಿದಾಗ ನಾವಿಬ್ಬರೂ ಚಹಾ ಕುಡಿಯಲು ಪ್ರಾರಂಭಿಸಿದೆವು. ಆಂಟಿ ನೇರವಾಗಿ, ನಿಮ್ಮ ಗೆಳತಿ ಹೇಗಿದ್ದಾಳೆ ಎಂದು ಕೇಳಿದೆ. ಇದನ್ನು ಕೇಳಿ ನನ್ನ ಮನಸ್ಥಿತಿ ಹಾಳಾಗಿತ್ತು. ಆಂಟಿ, ಎಲ್ಲವೂ ಸರಿಯಾಗಿದೆಯೇ ಎಂದು ಕೇಳಿದಳು. ನಾನು, ಹೌದು ಆಂಟಿ, ಎಲ್ಲವೂ ಚೆನ್ನಾಗಿದೆ ಮಗ. ನನ್ನ ಗೆಳತಿಯ ಮೇಲೆ ನನಗೆ ಸ್ವಲ್ಪ ಕೋಪ ಬಂದಿದೆ. ಅವಳು ಯಾಕೆ ಎಂದು ಕೇಳಿದಳು. ಅವಳು ನನ್ನನ್ನು ಪಂದ್ಯಗಳನ್ನು ಆಡಲು ಬಿಡುವುದಿಲ್ಲ ಎಂದು ನಾನು ಆಂಟಿಗೆ ಸ್ಪಷ್ಟವಾಗಿ ಹೇಳಿದೆ. ಆಂಟಿ ಇದನ್ನು ಕೇಳಿ ಆಘಾತಕ್ಕೊಳಗಾದಳು ಮತ್ತು ನನ್ನ ಪಕ್ಕದಲ್ಲಿ ಕುಳಿತು, ಆಂಟಿ, ನೀವು ಅವಳೊಂದಿಗೆ ಮಾತನಾಡಿ ಹೊಂದಾಣಿಕೆ ಸರಿಪಡಿಸಬೇಕು ಎಂದು ಹೇಳಿದಳು. ನಾನು ಆಂಟಿಗೆ ಅವಳು ನನ್ನನ್ನು ಬೆಂಬಲಿಸಲು ಪ್ರಯತ್ನಿಸುತ್ತಾಳೆ ಎಂದು ಇಡೀ ಕಥೆಯನ್ನು ಹೇಳಿದೆ. ಆದರೆ ಸ್ವಲ್ಪ ಸಮಯದ ನಂತರ ಅವಳು ಕಾರು ಪ್ರಾರಂಭಿಸಿದಾಗ ಅವಳ ಕಾರು ಪಂಕ್ಚರ್ ಆಗುತ್ತದೆ. ಆ ಹೊತ್ತಿಗೆ ನನ್ನ ಎಂಜಿನ್ ಸ್ವಲ್ಪವೂ ಬಿಸಿಯಾಗಿರಲಿಲ್ಲ. ಇದನ್ನು ಕೇಳಿ ಆಂಟಿ ಆಶ್ಚರ್ಯಚಕಿತರಾಗಿ ನನ್ನತ್ತ ನೋಡಿದರು. ನಿಮ್ಮ ಎಂಜಿನ್ನಲ್ಲಿ ಏನು ವಿಶೇಷ? ನಾನು, ಕ್ಷಮಿಸಿ ಆಂಟಿ, ನಾನು ಇದನ್ನು ನಿಮಗೆ ಹೇಳಬಾರದಿತ್ತು. ಇದು ನನ್ನ ವೈಯಕ್ತಿಕ ಸಮಸ್ಯೆ ಎಂದು ಅವರು ಹೇಳಿದರು. ಎಲ್ಲರಿಗೂ ಈ ವೈಯಕ್ತಿಕ ಸಮಸ್ಯೆ ಇರುತ್ತದೆ, ಯಾರೂ ನನಗೆ ಹೇಳುವುದಿಲ್ಲ. ನಾನು ಆಂಟಿಯನ್ನು ಕೇಳಿದೆ, ನಿಮಗೂ ಇದೇ ರೀತಿಯಾಗುತ್ತದೆ? ಆಂಟಿ ಮೃದುವಾಗಿ ಹೇಳಿದರು, ಹೌದು, ಆದರೆ ನನಗೆ ಇದು ವಿರುದ್ಧವಾಗಿದೆ. ನಾನು ವರ್ಷಗಳಲ್ಲಿ ದೀರ್ಘ ಪಂದ್ಯವನ್ನು ಆಡಿಲ್ಲ.
ನಿಮ್ಮ ಚಿಕ್ಕಪ್ಪ ಬೇರೆ ನಗರಕ್ಕೆ ಕೆಲಸಕ್ಕಾಗಿ ಹೋಗುತ್ತಾರೆ ಮತ್ತು ತಿಂಗಳಿಗೊಮ್ಮೆ ಮಾತ್ರ ಹಿಂತಿರುಗಬಹುದು ಎಂದು ನಿಮಗೆ ತಿಳಿದಿದೆ. ನಾನು ಅದನ್ನು ಹೇಗೆ ನಿಭಾಯಿಸಬಹುದು? ಇದನ್ನು ಹೇಳಿದ ನಂತರ ಆಂಟಿ ದುಃಖಿತರಾದರು. ನಂತರ ನಾನು ಅವಳ ಹತ್ತಿರ ಕುಳಿತೆ. ಅವಳು ನನ್ನೊಂದಿಗೆ ಏನೂ ಹೇಳಲಿಲ್ಲ. ನಂತರ ನಾನು ಅವಳನ್ನು ಕೇಳಿದೆ, ನಾವು ಒಬ್ಬರಿಗೊಬ್ಬರು ಸಹಾಯ ಮಾಡಬಹುದೇ? ಆಂಟಿ ಕೋಪಗೊಂಡರು. ನೀವು ನನ್ನ ಮಗನಂತೆ. ನಾನು ಆಂಟಿಗೆ, ಹಾಗಾದರೆ ಏನು? ನಾನು ನಿಮ್ಮ ಮಗನಲ್ಲ. ನಾವು ನಮ್ಮ ಒಪ್ಪಿಗೆಯೊಂದಿಗೆ ಪ್ರೀತಿಯನ್ನು ಮಾಡಬಹುದು. ನೀನು ಚಿಕ್ಕವಳು ಅಂದಳು. ನಿನಗೆ ಈಗ ಅರ್ಥವಾಗುವುದಿಲ್ಲ. ಈ ವಿಷಯ ಬಿಡೋಣ, ಹೋಗು. ಅದರೊಂದಿಗೆ ಅವಳು ಎದ್ದು ಹೊರಡಲು ಪ್ರಾರಂಭಿಸಿದಳು. ನಾನು ಆಂಟಿಗೆ, ಒಮ್ಮೆ ನನ್ನ ಗೆಳತಿಯಾಗು, ಸೊ that C ಕಂಡುಹಿಡಿಯುವುದಿಲ್ಲ ಎಂದು ಹೇಳಿದೆ. ಆಂಟಿ ಸ್ವಲ್ಪ ಹೊತ್ತು ಯೋಚಿಸಲು ಪ್ರಾರಂಭಿಸಿದಳು. ನಂತರ ನಾನು ನನ್ನ ಎಂಜಿನ್ ಅನ್ನು ಪ್ರಾರಂಭಿಸಿದೆ ಮತ್ತು ಓಡಿಸಿದೆ. ಪ್ರಾರಂಭದಲ್ಲಿ ಆಂಟಿ ನನ್ನನ್ನು ಬೆಂಬಲಿಸಲಿಲ್ಲ. ಆದರೆ ಕೆಲವು ಕ್ಷಣಗಳ ನಂತರ ಅವಳು ಶಾಂತಳಾದಳು ಮತ್ತು ನನ್ನೊಂದಿಗೆ ಏನೂ ಹೇಳಲಿಲ್ಲ. ನಮಗೆ ಒಂದು ಪಂದ್ಯವಿತ್ತು. ನನಗೆ ಅದು ಇಷ್ಟವಾಯಿತು. ನಾನು ಹೇಳಿದೆ, ಇದು ತುಂಬಾ ಚೆನ್ನಾಗಿದೆ. ಈಗ ಈ ಪಂದ್ಯ ಎಷ್ಟು ಸಮಯ ಇರುತ್ತದೆ ಎಂದು ನಾವು ನೋಡಬೇಕು. ನಾನು ತುಂಬಾ ಓಡಿಸಿದೆ. ಅವಳಿಗೆ ಬಾಯಾರಿಕೆಯಾಯಿತು. ನಾನು ನೀರು ತರಲು ಹೋದೆ. ನೀರು ಕುಡಿದ ನಂತರ ಆಂಟಿ, ನಾನು ಇಂದು ಪಂದ್ಯವನ್ನು ಆನಂದಿಸಿದೆ ಎಂದು ಹೇಳಿದಳು. ಅವಳು ನಕ್ಕು ಮತ್ತು ನಂತರ ಸ್ನಾನ ಮಾಡಲು ಕೇಳಿದಳು. ನಂತರ ಆಂಟಿ ನನ್ನ ಸ್ನೇಹಿತನ ಬಟ್ಟೆಗಳನ್ನು ನನಗಾಗಿ ಹೊರತೆಗೆದಳು. ಆಂಟಿ ನಗಲು ಪ್ರಾರಂಭಿಸಿದಳು. ನಂತರ ಅವಳು, ಈಗ ನಿಮ್ಮ ಟವರ್ನ ನೆಟ್ವರ್ಕ್ ಕಾರ್ಯನಿರ್ವಹಿಸುತ್ತಿದೆ, ಹಾಗಾಗಿ ನೀವು ಮತ್ತೆ ಕರೆ ಮಾಡಬಹುದು ಎಂದು ಹೇಳಿದಳು. ಆಂಟಿ ಮತ್ತೆ ಪಂದ್ಯವನ್ನು ಆಡಲು ಬಯಸುತ್ತಾರೆ ಎಂದು ನನಗೆ ಅರ್ಥವಾಯಿತು. ನನಗೆ ಅದು ಇಷ್ಟವಾಯಿತು. ನನಗೆ ಯಾವಾಗೆಲ್ಲ ಇಷ್ಟ ಆಯಿತು ಅಂತ ಅನ್ನಿಸುತ್ತೋ ಆಗೆಲ್ಲ ನಾವು ಮ್ಯಾಚ್ ಮಾಡ್ತೀವಿ. ಹಾಗಾದ್ರೆ ಸ್ನೇಹಿತರೆ, ಈ ಕತೆ ಕೇಳಿದ ಮೇಲೆ ನಿಮಗೆ ಏನು ಅನ್ನಿಸುತ್ತದೆ? ಕಾಮೆಂಟ್ಸ್ನಲ್ಲಿ ನಮಗೆ ತಿಳಿಸಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೂಡ ಬಿಡಿ. ಮುಂದಿನ ಅಪ್ಡೇಟ್ ಪಡೆಯುವ ಮೊದಲಿಗರಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ ಬೆಲ್ ಒತ್ತಿ.